ತುಂಬಾ ಜನರಿಗೆ ಹೇಳಿದ್ದಾರೆ ಸೇಲ್ ಅಂತ, ಆದ್ರೆ ರೇಟ್ ಜಾಸ್ತಿ ಆಯ್ತು ಅಂತ ಎಲ್ಲರೂ ಬಿಟ್ಟಿದ್ದಾರೆ. ಲೆಕ್ಕದಲ್ಲಿ ರೇಟ್ ಜಾಸ್ತಿ ಆದ್ರೆ ಎಂತ ಮಾಡುದು? ನಮ್ದೊಂದು ಆಸೆ ಇತ್ತಂತ ತಗೊಂಡಿದ್ದು ಅಷ್ಟೇ.
ಆಸಿತ್ತಂತ.
ಹಾ, ಎಲ್ಲ ಹೊಸ ಗಾಡಿ ಮಾಡ್ಬೋದಿತ್ತು, ಹೊಸ ಗಾಡಿ ಎಲ್ಲ ನೋಡಿ ಬಿಟ್ಟು ಬೇಡ ಅಂತ ಬಿಟ್ಟದ್ದು
ವುಡ್.
ಇದು ವುಡ್ಡ ಕಟ್ಟಿಗೆನಾ?
ಹಾ ಹಾ ಕಟ್ಟಿಗೆ ಅದ್ರ ಮೇಲೆ ಅಕ್ರೋಲಿಕ್ ಶೀಟ್ ಹಾಕಿದ್ದಾರೆ.
ಎಲ್ಲ ಕಟ್ಟಿಗೆ, ಅದ್ರ ಮೇಲೆ ಡಿಸೈನ್ ಶೀಟ್ ಹಾಕಿರೋದು.
ಹಾ, ಡಿಸೈನ್ ಶೀಟ್ ಎಲ್ಲ ರೆಡಿ ಮಾಡಿ ಬಂದು ಖಾಲಿ ಫಿಕ್ಸ್ ಮಾಡುದು. ಈ ಖಾಲಿ ಎರಡು
ನಾವು. ಟೂರಿಸ್ಟ್ ಎಲ್ಲ ದೀಕ್ಷಾ ಅಂತ, ಕಂಪನಿ ಗಾಡಿ ಎಲ್ಲ ಸುಧೀರ್ ಅಂತ.
ದೀಕ್ಷಾ ಕಂಪನಿ ಗಾಡಿ ಎಲ್ಲ.
ಹ್ಮ್
ಟೋಟಲ್ ಆಗಿ ಎಷ್ಟು ಗಾಡಿ ಇದೆ ಸರ್?
ಟೋಟಲ್ ಆಗಿ ಒಂದಿಷ್ಟು ಒಂದೊಂದು ಮೂರು ಟೂರಿಸ್ಟ್ ಇದೆ ಕಂಪನಿಯಲ್ಲಿ, ಒಂದಿಷ್ಟು ಒಂದು ಇಪ್ಪತ್ತು ಗಾಡಿ.
ಮೂರು. ಲೈಟಿಂಗ್ಸ್ ಸಹ ಕೇರಳ ಎಲ್ಲ ಟೋಟಲಿ ಮಾಡಿಫಿಕೇಶನ್ ಕೇರಳ.
ಎಲ್ಲ ಕೇರಳ, ಕೇರಳ
ಇದು ಕೊಂಬನ್ ಬಸ್ ಅಲ್ವಾ?
ಹೌದು,
ಹೌದು, ಕೇರಳದು.
ಕೇರಳದು
ಕೊಂಬನ್ ದಾವೂದ್ ಅಲ್ವಾ?
ಹೌದು. ಒಂದು ಲೆಕ್ಕದಲ್ಲಿ ನೀವು ಮಾಡ್ತಿರೋದು ಒಳ್ಳೇದು, ಅಂದ್ರೆ ಜನಗಳಿಗೆ ವಿಷಯ ಗೊತ್ತಾಗ್ತದೆ ಗಾಡಿಗಳಿದೆಲ್ಲ.
ಓಕೆ
ನಿಮ್ದು ಪೇಜಲ್ಲಿ ಟ್ರಕ್ ಡ್ರೈವರ್ಸ್ ಎಲ್ಲ ನೋಡಿದ್ದೇನೆ ತುಂಬಾ. ಕೊಡುವ ನಾನು ಹ್ಮ್ ಅಲ್ಲಿ ಆಯ್ತಾ, ಬೆಲ್ ಸ್ವಿಚ್ ಬರಟಿ ಸೀಲಿಂಗ್ ಇನ್ನೂರು ಉಂಟ ಸಿಸ್ಟಮ್ ದೂರದ್ದು ಪೂರ ಮಾಡಲಿ.
ಸರ್ ನಮಸ್ತೆ.
ನಮಸ್ತೆ, ಕಾರ್ತಿಕ್ ಅಂತ.
ಸರ್ ನಿಮ್ಮ ಹೆಸರು? ಸರ್ ಎಲ್ಲಿ ಸರ್ ನಿಮ್ಮ ಊರು?
ನಮ್ಮದು ಮಂಗಳೂರು, ಮಂಗಳೂರು ಸುರತ್ಕಲ್.
ಮಂಗಳೂರನ? ಸೂರತ್ಕಲ್ಲು ಪ್ರಾಪರ್ ಆಗಿ ಮ್ಯಾಂಗ್ಳೂರ್ ಅವರೇ.
ಹೌದು ಹೌದೌದು.
ಇದೆ ಸರ್.
ಬಸ್ ಫೀಲ್ಡ್ ನಾವು ಹೊಸತು, ನಮ್ಮ ತಂದೆಯವರು ಮೊದಲಿಂದ ನಲ್ವತ್ತು ವರ್ಷ ಆಯ್ತು, ನಲ್ವತ್ತು ನಲ್ವತ್ತೈದು ವರ್ಷ ಆಯ್ತು ತಂದೆ ಈ ಫೀಲ್ಡ್ಗೆ ಬಂದು.
ಇದೇ ಟೂರಿಸ್ಟ್ ಬಸ್ ಫೀಲ್ಡಲ್ಲಿ
ಟೂರಿಸ್ಟ್ ಅಲ್ಲ ನಮ್ಮದು ಆ್ಯಕ್ಚುಲಿ ಕಂಪನಿ ಗಾಡಿಗಳೆಲ್ಲ ಕಂಪನಿ ನೋಡ್ತದೆ.
ಕಂಪನಿ.
ಟೂರಿಸ್ಟ್ ಒಂದು ನಾಲ್ಕು ಗಾಡಿ ಇದೆ.
ಕಂಪನಿ ಅಂದರೆ ಮ್ಯಾಂಗ್ಳೂರಲ್ಲಿನ?
ಹಾಂ,
ಬ್ಯಾಂಗ್ಳೂರ್ ಕಂಪನಿ ಅಲ್ಲ,
ಬ್ಯಾಂಗ್ ಬ್ಯಾಂಗ್ಳೂರಲ್ಲಿ ಒಂದು ಗಾಡಿ ಇದೆ, ಬ್ಯಾಂಗ್ಳೂರು ಕಂಪನಿಯಲ್ಲಿ ಒಂದು ಒಂದೆರಡು ಗಾಡಿ ಇದೆ, ಮತ್ತೆ ಎಲ್ಲ ಮಂಗಳೂರಲ್ಲಿ ಎಮ್ ಆರ್ ಪಿ ಎಲ್ ಮತ್ತು N M P T ಎಲ್ಲೆಲ್ಲಿದೆ.
ಬೆಂಗಳೂರಲ್ಲಿ ಎಲ್ಲ. ಎಲ್ಲ ಸಹ ದೀಕ್ಷಾನೇ.
ದೀಕ್ಷಾ.
ಓಕೆ.
ನಮ್ದಂದ್ರೆ ಎರಡಿದೆ, ಒಂದು ಸುಧೀರ್ ಟ್ರಾವೆಲ್ಸ್, ಒಂದು ದೀಕ್ಷಾ ಟ್ರಾವೆಲ್ಸ್.
ಇದು
ಸುಧೀರ್ ತಂದೆ ಹೆಸರು, ದೀಕ್ಷಾ ಮಗಳ ಹೆಸರು. ಅಂದ್ರೆ ಟೂರಿಸ್ಟ್ ಎಲ್ಲ ದೀಕ್ಷಾ ಅಂತ,
ಎರಡು.
ದೀಕ್ಷಾ
ಕಂಪನಿ ಗಾಡಿ ಎಲ್ಲ ಸುಧೀರ್ ಅಂತ.
ಕಂಪನಿ ಗಾಡಿ ಎಲ್ಲ.
ಹ್ಮ್
ಟೋಟಲ್ ಆಗಿ ಎಷ್ಟು ಗಾಡಿ ಇದೆ ಸರ್?
ಟೋಟಲ್ ಆಗಿ ಒಂದಿಷ್ಟು ನಮ್ದು ಮೂರು ಟೂರಿಸ್ಟ್ ಇದೆ.
ಮೂರು.
ಕಂಪನಿಯಲ್ಲಿ ಒಂದಿಷ್ಟು ಒಂದು ಇಪ್ಪತ್ತು ಗಾಡಿ.
ಎಲ್ಲ ಫಿಫ್ಟಿ
ಬಸ್ ಇದೆ, ತರ್ಟಿ ಫೈವ್ ಸೀಟರ್ ಗಾಡಿ ಇದೆ, ಫೋರ್ ಸೀಟ್ ಫೈವ್ ಸೀಟರ್ ಇದೆ, ಸೆವೆನ್ ಸೀಟರ್ ಇದೆ, ಹಾಗೆ ಎಲ್ಲ ಮಿಕ್ಸ್ ಇದೆ.
ಎಲ್ಲ ಮಿಕ್ಸ್ ಇದೆ ಸರ್. ಇದು ಕೊಂಬನ್ ಬಸ್ ಅಲ್ವಾ?
ಹೌದು,
ಹೌದು, ಕೇರಳದು ಕೊಂಬನ್ ದಾವೂದ್ ಅಲ್ವಾ?
ಕೇರಳದು. ಹೌದು,
ಓಕೆ ಸರ್, ನೀವು ಕೊಂಬನ್ ಬಸ್ಸು ತಗೊಬಂದಿರೋದು
ನಾವು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದೆ ಗಾಡಿ.
ಸೆಕೆಂಡ್ ಹ್ಯಾಂಡು ಸರ್.
ಹೌದು, ಗಾಡಿ nineteen model, two thousand nineteen, B S four.
ಇದು ಯಾವ ಮಾಡೆಲ್ ಗಾಡಿ ಇದು? B S four
ಹೌದು, ನಮಗೆ ಕೊಂಬನ್ ಅಂದರೆ ಸಣ್ಣದಿಂದ ಒಂದು ಆಸೆ ಅಲ್ಲ, ಕ್ರೇಜ್.
ಕ್ರೇಜು,
ಒಬ್ಬೊಬ್ಬರದ್ದು ಒಂದೊಂದು ಇದು ಇರ್ತಲ್ಲ, ಅಷ್ಟೇ
ಒಂದು ಬ್ರ್ಯಾಂಡ್ ಕೊಂಬನ್ ಅಂದರೆ ಎಷ್ಟೇ ಖರ್ಚಾಗಲಿ ಕೊಂಬನ್ನೇ ತೆಗಿಬೇಕಂತ ತೆಗ್ದಿದ್ದಲ್ವಾ?
ಅಷ್ಟೇ ಅಷ್ಟೇ.
ಅಷ್ಟೇ.
ಇಲ್ಲದ್ರೆ ಹೊಸ ಗಾಡಿ ತೆಗಿಬೋದಿತ್ತಲ್ಲ ಇದೇ ರೇಟಲ್ಲಿ.
ತಗೊಬಂದು ಎಷ್ಟು ಮಂತ್ ಆಯ್ತು ಸರ್?
ಒನ್ ಮಂತ್ ಆಯ್ತು ಅಂತ.
ಒನ್ ಮಂತ್ ಆಯಿತಾ ಸರ್?
ಹೌದು,
ಹೇಗೆ ಅಂದರೆ?
ತೊಂದರೆ ಇಲ್ಲ, ಅವೆಲ್ಲ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಮತ್ತೆ ಸಣ್ಣ ಪುಟ್ಟ ಕೆಲಸ ಇದ್ದದಲ್ಲ ಗಾಡಿಯಲ್ಲಿ, ನಮಗೆ ಬೇಕಾಗಿರೋ ಥರ ಮಾಡಬೇಕಾದ್ರೆ ನಾವು ಸ್ವಲ್ಪ ಖರ್ಚು ಮಾಡಬೇಕಾಗ್ತದೆ.
ಹೌದು ಹೌದು ಸರ್. ಅವ್ರು ನಿಮ್ಗೆ ಯಾವಾಗಿಂದ ಪರಿಚಯ ಅಂದರೆ ಎಷ್ಟು ವರ್ಷದಿಂದ?
ನನಗೆ ಒಂದು ಒಂದು ಒಂದೂವರೆ ವರ್ಷ ಆಯ್ತು ಅಷ್ಟೇ.
ಒಂದೂವರೆ ವರ್ಷ. ನೀವು ಮೊದಲೇ ಅಡ್ವಾನ್ಸ್ ಆಗಿ ಹೇಳಿದ್ರಾ ನಮಗೆ ಈ ಗಾಡಿ ಸೇಲಿಗಿದ್ರೆ
ಇಲ್ಲ, ಅಡ್ವಾನ್ಸ್ ಆಗಿ ಏನು ಹೇಳಿರಲಿಲ್ಲ. ಒಂದು ನಮ್ಮ ಸೈಡ್ ಬಂದಿರುವಾಗ ಸೇಲ್ ಮಾಡ್ತೀರಾ ಅಂತ ಕೇಳಿದೆ.
ಮ್ಯಾಂಗ್ಳೂರ್ ಕಡೆ ಬಂದಾಗ?
ಒಂದು ಆರು ತಿಂಗಳು ಮೊದಲೊಮ್ಮೆ ಬಂದಿದ್ದಾಗ ಕೊಡ್ತೀರಾ ಕೇಳಿದ್ದೆ.
ಇದೇ ದಾವೂದೇ?
ಅವರು ಇದೆ ಇದೆ ಗಾಡಿ ಇದೆ ಗಾಡಿ. ಅವಾಗ ಇದ್ದಿದ್ದು ಇದೊಂದೇ ಗಾಡಿ, ಇದು ಮತ್ತೊಂದು ವೈಟ್ ಗಾಡಿ ಇದಲ್ಲ, ಎರಡೇ ಗಾಡಿ ಇದು.
ಹೌದು,
ತಗೊಳ್ಳೋದೊಂದು ಥಿಂಕಿಂಗೇ ಬಂದಿರಲಿಲ್ಲ,
ಹಾಂ
ಎಲ್ಲ ದೇವರದ್ದು ಅಷ್ಟೇ ಅಷ್ಟೇ.
ಅಷ್ಟೇ ಎಕ್ಸ್ಪೆಕ್ಟೆಡ್ ಆಗಿ.
ನಾವು ಎನಿಸಿದ ಯಾವುದು ಆಗುದಿಲ್ಲಲ್ಲ.
ಹೌದು, ಅನ್ಎಕ್ಸ್ಪೆಕ್ಟೆಡ್ ಆಗಿ
ಹೌದು, ತುಂಬ ಜನರಿಗೆ ಹೇಳಿದ್ದಾರೆ ಸೇಲ್ ಅಂತ, ಆದರೆ ರೇಟ್ ಜಾಸ್ತಿ ಆಯ್ತು ಅಂತ ಎಲ್ಲರೂ ಬಿಟ್ಟಿದ್ದಾರೆ. ಲೆಕ್ಕದಲ್ಲಿ ರೇಟ್ ಜಾಸ್ತಿ ಆದ್ರೆ ಎಂತ ಮಾಡೋದು? ನಮ್ದೊಂದು ಆಸೆ ಇತ್ತಂತ ತಗೊಂಡಿದ್ದು ಅಷ್ಟೇ.
ಆಸಿತ್ತಂತ.
ಎಲ್ಲ ಹೊಸ ಗಾಡಿ ಮಾಡ್ಬೋದಿತ್ತು, ಹೊಸ ಗಾಡಿ ಎಲ್ಲ ನೋಡಿ ಬಿಟ್ಟು ಬೇಡ ಅಂತ ಬಿಟ್ಟದ್ದು ನಾವು. ಅಷ್ಟೆಲ್ಲ ಅಮೌಂಟ್ ಹಾಕಿ ಬೇಡ ಗಾಡಿ ಮಾಡೋದಂತ. ಕೊಂಬಣ ಅಂತ ಹೇಳುವಾಗ ಎಲ್ಲ ಕೇಳಿದ್ರೆ ಎಂತ ಸ್ಪೆಷಲ್? ಸ್ಪೆಷಲ್ ಏನಿಲ್ಲ, ಒಂದು ಕೊಂಬಣ ಅಂತ ಹೆಸರೇ ಸ್ಪೆಷಲ್ ಅಷ್ಟೇ. ನಮಗೆ ಈಗ ಇದ್ರ ನೋಡುವಾಗ ನಮ್ದೇ ದೊಡ್ಡದು ಕಾಣ್ತದೆ. ಇನ್ನೊಂದು ಗಾಡಿ ಅವರಿಗೆ ಅವ್ರು ಹೇಳ್ತಾರೆ ಇದರಲ್ಲಿ ಎಂತ, ಇದಕ್ಕಿಂತ ಒಳ್ಳೆ ನನ್ನದ್ರಲ್ಲಿ ಉಂಟು. ಒಬ್ಬೊಬ್ಬರದ್ದು ಒಂದೊಂದು ಚಾಯ್ಸ್.
ಹೌದು ಸರ್.
ಹೌದು,
ಇದು ಗಾಡಿ ಬಿಲ್ಡ್ ಆಗಿರೋದು ಎಲ್ಲಿ?
ಪ್ರಕಾಶ್.
ಪ್ರಕಾಶ್.
ಹೌದು,
ಮತ್ತು ಬೇರೆ ಎಲ್ಲೂ ಬಿಲ್ಡ್ ಮಾಡಲ್ಲ ಅಲ್ವಾ ನಾರ್ಮಲ್ ಆಗಿ ಟೂರಿಸ್ಟ್ ಬಸ್ಗಳೆಲ್ಲ?
ಮಾಡ್ತಾರೆ. ಟೂರಿಸ್ಟ್ ಅಂದ್ರೆ ಈಗೊಂದು ಸ್ಟ್ಯಾಂಡರ್ಡ್ ಆಗಿ ಇದು ಮಾಡ್ತಿರೋದು ಪ್ರಕಾಶ್. ಮಾಡ್ಲಿಕ್ಕೆಲ್ಲ ಮಾಡ್ತಾರೆ, ಶಕ್ತಿಯಲ್ಲಿ ಮಾಡ್ತಾರೆ, ಕರೂರಲ್ಲಿ ಮಾಡ್ತಾರೆ.
ಲುಕ್ಕಿಗೆಲ್ಲ ಪ್ರಕಾಶ್.
ಹೌದು ಹೌದು, ಝೆಡ್ ಒನ್
ಝಡ್ ಒನ್ನು ಝಡ್ ಒನ್ ಅಷ್ಟು ಟ್ರೆಂಡಿಂಗಲ್ಲಿ ಇಲ್ಲ ಅಂತ ಮಾರ್ಕೆಟಲ್ಲಿ, ಅದು ನಿಜನೇನಾ?
ಅದು ಒಂದೊಂದು ಸೀಸನ್ ಇದ್ದಾಗೆ. ಇವಾಗ ಝೆಡ್ ಅಸ್ತ್ರ ನಡೀತಿದೆ.
ಹೌದು, ಟ್ರೆಂಡಿಂಗಲ್ಲಿದೆ.
ಹೌದು, ಒಂದು ಮೊದಲ ಸೀಸನ್ ಅಲ್ಲಿ ಝೆಡ್ ಒನ್ ನಡೀತಿತ್ತು. ಅದು ಒಬ್ಬೊಬ್ಬರದ್ದು ಲೈಕ್.
ಹಾಗೆ ಈ ಝೆಡ್ ಒನ್ನಿಗೆ ಝೆಡ್ ಅಸ್ತ್ರಕ್ಕೆ ವೇರಿಯೇಷನ್ ಆಗುತ್ತಾ?
ಹೌದು, ಸೇಮ್ ರೇಟ್ ಆಗ್ತದೆ, ಸೇಮ್ ರೇಟ್ ಆಗ್ತದೆ, ಒಂದೇ ಥರ ಆಗ್ತದೆ.
ಸೇಮ್ ರೇಟ್ ಆಗುತ್ತೆ. ಏ ಕಾಸ್ಟ್ ವೇರಿಯೇಷನ್ ಆಗಲ್ವಾ?
ಇಲ್ಲಪ್ಪ, ಖಾಲಿ ಶೇಪ್ ಮಾತ್ರ ಚೇಂಜ್, ಬೇರೆ ಎಲ್ಲ ಒಂದೇ ಅಲ್ಲ, ಎಲ್ಲ ಸೇಮ್, ಖಾಲಿ ಶೇಪ್ ಒಂದು ಬೇರೆ, ಎಲ್ಲ ಸೇಮ್ ಬರುತ್ತೆ.
ಎಲ್ಲ ಸೇಮ್. ಒಳಗಡೆ ಡ್ಯಾಶ್ ಎಲ್ಲ ಸೇಮ್ ಬರುತ್ತೆ, ಶೇಪ್ ಅಷ್ಟೇ, ಲುಕ್ ಅಷ್ಟೇ ಚೇಂಜು.
ಹಾಂ ಹೌದು.
ಈ ಬಿ ಎಸ್ ಸಿಕ್ಸಿಗೆ ಮತ್ತು ಈ ಬಿ ಎಸ್ ಫೋರಿಗೆ ಯಾವುದರಲ್ಲಿ ಕಂಪೇರ್ ಮಾಡ್ಬೋದು?
ಬಿ ಎಸ್ ಸಿಕ್ಸಿಗೆ ಮತ್ತು ಬಿ ಎಸ್ ಫೋರಿಗೆ.
ಹೌದು,
ಬಿ ಎಸ್ ಸಿಕ್ಸ್ ಅಂದ್ರೆ ಈಗ ಫುಲ್ ಸೆನ್ಸರೇ ಮಾಡಿದಾರಲ್ಲ, ಅಲ್ಲ ಬಿ ಎಸ್ ಫೋರ್ ಸಹ ಸೆನ್ಸರೇ, ಆದರೆ B S six full sensor ಅದು.
ಇದಕ್ಕೆ ಕಡಿಮೆನಾ? ಪೂರ್ತಿ ಟೋಟಲಿ
ಹೌದು, ಅದರಲ್ಲಿ ಇದಿಲ್ಲ. ಬಿ ಎಸ್ ಫೋರ್ ಆದರೆ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಇಲ್ಲ.
ಇದು ಯಾವ ಆಡಿಯೋ ಸಿಸ್ಟಮ್ ಇದು?
ಕುಟ್ಟಾನ್ಸ್.
ಉಟಾನ್ಸ್. ಇವಾಗ ಏನಾದರೂ ಮೈನರ್ ಮಿಸ್ಟೇಕ್ ಆದರೆ ಕಂಪನಿಯವರೇ ಬಂದು ರಿಪೇರ್ ಮಾಡ್ಬೇಕಂತ
ಹ್ಞೂ ಹೌದು, ಅಲ್ಲ ಮಾಡಲಿಕ್ಕೆ ಎಲ್ಲ ಮಾಡ್ತಾರೆ, ಮತ್ತೆ ಅವರು ಮುಟ್ಟೋದಿಲ್ಲ.
ಮುಟ್ಟೋದಿಲ್ಲ.
ಏನಾದರೂ ಬೇರೆ ಪ್ರಾಬ್ಲಮ್ ಪ್ರಾಬ್ಲಮ್ ಬಂದರೆ ಹೇಳ್ತಾರೆ, ಅದು ಹೊರಗಡೆ ಮಾಡಿಸಿದ್ರೆ ಹಾಗೆ.
ಸರ್ವಿಸಿಗೆ ಬರ್ತಾ ಇರ್ತಾರ?
ನಮಗೇನು ಸರ್ವಿಸ್ ಇದು ಬರಲಿಲ್ಲ, ನೋಡ್ಬೇಕು ಬರ್ತಾರೆ ಇಲ್ವ ಅಂತ. ಕೆಲವರು ಬರುದಿಲ್ಲ. ನಮ್ದು ಇನ್ನೊಂದು ಗಾಡಿ ಇತ್ತು, ಅದರಲ್ಲಿ ಸರ್ವಿಸ್ ಬರಲಿಲ್ಲ ಅವರು. ಮಾಡಿಸುವಾಗ ಬರ್ತೇನೆ ಹೇಳ್ತಾರೆ, ಮತ್ತೆ ಬರುದಿಲ್ಲ.
ಅದ್ಯಾವ್ದು ಸರ್?
ಅದು ಇಗ್ನೈಟ್ ಅಂತ, ಟ್ರಾನ್ಸ್ ಟ್ರಾನ್ಸ್ ಆಡಿಯೋಸ್.
ಇಗ್ನೈಟ್. ಇದ್ಯಾವ್ದು ಸರ್? ಉಟಾನ್ಸಲ್ಲಿ?
ಇದು ಕುಟ್ಟಾನ್ಸ್,
ಉಟಾನ್ಸ್ ಅಷ್ಟೇ
ಕುಟ್ಟಾನ್ಸ್ ಕ್ರಿಯೇಷನ್,
ಅಷ್ಟೇ. ಇದು ಕೇರಳ ಆಡಿಯೋನಾ?
ಕೇರಳ,
ಕೇರಳ ಲೈಟಿಂಗ್ಸ ಕೇರಳ ಎಲ್ಲ ಟೋಟಲಿ ಮಾಡಿಫಿಕೇಶನ್ನೇ ಕೇರಳ.
ಎಲ್ಲ ಕೇರಳ, ಕೇರಳ.
ನೀವು ಸ್ವಲ್ಪ ಮಾಡಿಸಿದ ಅದು ಮಂಗಳೂರಲ್ಲಿ
ಅದು ಮಂಗಳೂರು, ನಮ್ದು ಮಂಗಳೂರು, ನಮ್ದು ಏನಿದ್ರು ಮಂಗಳೂರು, ಆಂಜನೇಯ ಎಲೆಕ್ಟ್ರಿಕಲ್ಸ್ ಎಲ್ಲ.
ಎಲ್ಲ ಅವರು ಚೆನ್ನಾಗಿ ಮಾಡ್ತಾರೆ.
ಹಾ, ಒಳ್ಳೆ ಕೆಲಸ.
ಈ ಹೊರಗಡೆ ಗ್ರಾಫಿಕ್ಸ್ ಎಲ್ಲ ಮಾಡಿಸಿದಾರಲ್ವ, ಅದೆಲ್ಲ ಸ್ಟಿಕ್ಕರಿಂಗ್ ವರ್ಕ್ಸಾ ಅಥವಾ ಪೇಂಟಿಂಗ್ ವರ್ಕ್ಸಾ?
ಸ್ಟಿಕ್ಕರ್,
ಸ್ಟಿಕ್ಕರ್ ಯಾವುದು ಬೆಸ್ಟು ಲೈಫಿಗೆಲ್ಲ?
paint best.
Paint. Stickering ಅಷ್ಟು ಲೈಫ್ ಬರಲ್ವಾ?
ಸ್ಟಿಕ್ಕರಿಂಗ್ ಸ್ವಲ್ಪ ಸಮಯ ತನಕ ಎದ್ದೇಳ್ತದೆ, ಮತ್ತೆ ಟಚ್ ಎಲ್ಲ ಆದರೆ ನಿಮಗೆ ಪೇಂಟ್ ಅದರಲ್ಲಿ ಡಿಸೈನ್ ಹೊಡಿಬೋದಲ್ಲ ಪುನಃ.
ಗಮ್ ಬಿಡ್ತಾ ಹೋಗುತ್ತೆ. ಹೌದು
ಸ್ಟಿಕ್ಕರ್ ಕಷ್ಟ, ಅದು ಫುಲ್ ಪೀಸ್ ಚೇಂಜ್ ಮಾಡಬೇಕು.
ಹೌದು. ಕಾಸ್ಟಿಗೆಲ್ಲ ಯಾವುದು ಬೆಸ್ಟು?
ಕಾಸ್ಟ್ ಒಂದೇ ಥರ ಬರ್ತದೆ ನಿಮಗೆ.
ಎರಡು ಸೇಮ್.
ಇದಕ್ಕೆ ಅದರಿಂದ ಎಷ್ಟು ಅರವತ್ತು ಸಾವಿರ ಆಗ್ತದೆ ಗ್ರಾಫಿಕ್ಸಿಗೆ. ಸ್ಟಿಕ್ಕರ್ ಹಾಕೋದಾದರೆ.
ಪೂರ್ತಿ ಗ್ರಾಫಿಕ್ಸಿಗಷ್ಟೇ, ಪೇಂಟ್ Paint extra.
ಹ್ಞೂ, ಅದ್ರ ಮೇಲೆ ಪೇಂಟ್ ಎಲ್ಲ ಎಕ್ಸ್ಟ್ರಾ. ಹಾಂ, ಅದು ಯಾವ ಥರ ಪೇಂಟ್ ಹೊಡಿತೀರಿ ನೋಡಬೇಕು.
ಹಾಗೆ ಸರ್, ನಮ್ಮ ಚಾಯ್ಸಾ ಅಥವಾ ಅವರೇ ಚಾಯ್ಸ್ ಮಾಡ್ತಾರಾ ಈ ಗ್ರಾಫಿಕ್ಸು?
ಯಾವುದು ನಮಗೆ ಯಾವ್ದು ಬೇಕು ಅದು.
ನೀವೇ ಚಾಯ್ಸ್ ಮಾಡಿರೋದು?
ಇದು ಈ ಗಾಡಿದು ಹೇಳ್ತಿರಲ್ಲ, ಈ ಗಾಡಿ ಡಿಸೈನ್ ಕೊಟ್ಟಿದ್ದು ನಾನು, ಮಾಡಿಸಿದಲ್ಲ ಅವರು, ಅವರವರು
ಹಾಂ, ಅವರೇ. ಎಲ್ಲಿ ಮಾಡ್ತಾರೆ ಸರ್ ಇದೆಲ್ಲ?
ಎಲ್ಲ ಎಲ್ಲ ಗ್ಯಾರೇಜಲ್ಲಿ ಮಾಡ್ತಾರೆ.
ಅಂದರೆ ಪ್ರಕಾಶ ಅಥವಾ ಬೇರೆ ಕಡೆ?
ಪ್ರಕಾಶ್ ಎಲ್ಲಿ ಸಹ ಮಾಡ್ತಾರೆ, ಯಾವ ಗಾಡಿಗೆ ಬಸ್ ಗ್ಯಾರೇಜಲ್ಲಿ ಎಲ್ಲಿ ಎಲ್ಲ ಕಡೆ ಮಾಡ್ತಾರೆ.
ಎಲ್ಲ ಕಡೆ ಮಾಡ್ತಾರೆ. ಇವಾಗ ಸ್ಟಿಕ್ಕರಿಂಗ್ ವರ್ಕ್ ಅಂತಲೇ ಬೇರೆ ಸಪ್ರೇಟ್ ಇಲ್ಲ.
ಸ್ಟಿಕ್ಕರಿಂಗ್ ವರ್ಕ್ ಅಂದರೆ ಈ ಥರ ಹೆಸರು ಹಾಕೋದು ಅದೆಲ್ಲ ಉಂಟು.
ಹಾಂ,
ಗ್ರಾಫಿಕ್ಸ್ ಬಂದು ಅಂದ್ರೆ ಏನು ಗೊತ್ತಾ, ಖಾಲಿ ಸ್ಟಿಕ್ಕರ್ ಆದರೆ ಹೊಡೆದು ಕೊಡ್ತಾರೆ, ಅದ್ರ ಮೇಲೆ ಪೇಂಟ್ ಹೊಡಿಬೇಕು, ಕ್ಲಿಯರ್ ಹೊಡಿಬೇಕು.
ರಿಸ್ಕಿ ಆಗತ್ತಾ?
ಹಾಂ, ಆಗ ಹೌದು, ಗ್ಯಾರೇಜ್ ಬೇಕಾಗ್ತದೆ.
ಶೈನಿಂಗ್ ಬರಲ್ಲ.
ಬೆಂಗಳೂರಲ್ಲಿ ಚೇಂಜ್ ಮಾಡಿದ್ರಲ್ಲ.
ಬೆಂಗಳೂರಲ್ಲಿ.
ಹೌದು, ಇಲ್ಲ ಇದು ಇದು ಇದೀಗ ಸ್ಟಿಕ್ಕರ್ ಎಲ್ಲ ಬೆಂಗಳೂರು
ಕೇರಳ ಹೋಗಿಲ್ಲ? ಇಲ್ಲ, ಬೆಂಗಳೂರು. ಸರ್, ಒಳಗಡೆ ಏನೆಲ್ಲ ಇದೆ ಅಂತ ತೋರಿಸ್ಬೋದಾ?
ಸುಚ್ವಲಿ
ಇದಕ್ಕೆಲ್ಲ ಲೈಟಿಂಗ್ಸ್ ಆಗತ್ತಲ್ವಾ?
ಎಲ್ಲ ಲೈಟ್
ಆನ್ ಮಾಡಿ ತೋರಿಸ್ಬೋದಾ?
ಆನ್ ಮಾಡಲಿಕ್ಕೆ ಈಗ ಈಗ ಮಾಡಬೇಕಾಗ್ತದ. ಹ್ಞೂ, ಆಯ್ತಾ, ಕೂತು ಬಿಡುವ ನಾನು.
ಹ್ಮ್
ಅಲ್ಲಿ ಆಯ್ತಾ, ಬೆಲ್ ಸ್ವಿಚ್ ಬರಿಟಿ ಸೀಲಿಂಗ್ ಇನ್ನೆರಡು ರೌಂಡ್ ಸಿಸ್ಟಮ್ ದೂರದ್ದು ಪೂರ ಮಾಡಲಿ
ಸರ್, ಇವಾಗ ಇದೆಲ್ಲ ಏನಾದ್ರೂ ಮೈನರ್ ಮಿಸ್ಟೇಕ್ ಆಯ್ತಂದ್ರೆ ನಿಮಗೆ ಗೊತ್ತಾಗತ್ತಾ?
ಗೊತ್ತಾಗ್ತಲ್ಲ. ಹೌದು,
ಗೊತ್ತಾಗತ್ತೆ. ಅಂದ್ರೆ ತುಂಬಾ ವೈರ್ಗಳಿರತ್ತಲ್ವಾ,
ಅಂದ್ರೆ ಯಾವ್ದ್ರದ್ದು ಅಂತ ಗೊತ್ತಾಗ್ತದಲ್ಲ ನಮಗೆ.
ಗೊತ್ತಾಗತ್ತೆ.
ಅಂದ್ರೆ ಯಾವ್ದ್ರದ್ದು ಈಗ ನೋಡಿದ್ರೆ ಅದೊಂದು ಲೈಟ್ ಆಗ್ತಿಲ್ಲ, ಅವ ಇದನ್ನೇ ತೆಗೆದು ಸರಿ ಮಾಡಿದ್ರೆ ಆಯ್ತು, ಬೇರೆ ಏನು ಮುಟ್ಬೇಕಂತಿಲ್ಲ.
ಹೌದು, ಅಷ್ಟೇ. ಹಾಗೆ ಎಷ್ಟು ಸಬ್ಬೂಫರ್ ಎಲ್ಲ ಬರುತ್ತೆ?
ಸಬ್ ಊಫರ್ ಐದು
ಐದು. ಒಳಗಡೆ ನೋಡ್ಬೋದು ಯಾವ ತರ ಇದೆ ಅಂತ.
ನೋಡಿ
ಸೀಲಿಂಗ್ ಅದು ಸ್ವಲ್ಪ ಒಂದು ಐದು ನಿಮಿಷ ಆಗ್ಬೇಕು, ಅದು ಹೀಟ್ ಆದ್ಮೇಲೆ ಮತ್ತೆ ಆನ್.
ಹಾ ಹಾ ಬರ್ತಾ ಇದೆ ಅದು.
ಹಾ
ಸರ್, ಇದಕ್ಕೆ ಮೇಲ್ಗಡೆ ಎಲ್ಲ ಈ ತರ ಮಾಡ್ಸಿದಾರಲ್ವಾ, ಇದೆಲ್ಲ ಹ್ಯಾಂಡ್ ಮೇಡ್ ವರ್ಕ್ ಅಥವಾ ಫಿಟ್ಟಿಂಗ್ ಎಲ್ಲ?
ಹಾ ಹೌದು. ಇಲ್ಲ, ಹ್ಯಾಂಡ್ ಮೇಡ್ ವರ್ಕ್.
ಎಲ್ಲ ಇದು ಉಡ್ಡ ಕಟ್ಟಿಗೆನಾ?
ಇದು ವುಡ್. ಹಾ ಹಾ ಕಟ್ಟಿಗೆ, ಅದ್ರ ಮೇಲೆ ಅಕ್ರೋಲಿಕ್ ಶೀಟ್ ಹಾಕಿದ್ದಾರೆ.
ಎಲ್ಲ ಕಟ್ಟಿಗೆ, ಅದ್ರ ಮೇಲೆ ಡಿಸೈನ್ ಶೀಟ್ ಹಾಕಿರೋದು.
ಹಾ, ಡಿಸೈನ್ ಶೀಟ್ ಎಲ್ಲ ರೆಡಿ ಮಾಡಿ ಬಂದು ಖಾಲಿ ಫಿಕ್ಸ್ ಮಾಡುದು. ಈ ಖಾಲಿ ನೋಡಿ ಸ್ಕ್ರೂ ಇದೆಲ್ಲ, ಹಾ ಸ್ಕ್ರೂ ಸಿಸ್ಟಮ್ ಎಲ್ಲ ಫುಲ್ ಬೈ ಸಣ್ಣ ಇದು ನಡುವಲ್ಲಿ ಲೇಸರ್, ಡಾಟ್ ಲೇಸರ್.
ಎಲ್ಲ ಸ್ಕ್ರೂ ಸಿಸ್ಟಮ್ ಅಲ್ವಾ? ಸಣ್ಣ ಸಣ್ಣ ಬಲ್ಬ್ ಎಲ್ಲ ಲೇಸರ್ಗಳಿದಾವೆ.
ಹಾ, ಇಲ್ಲಿ ಸಹ ಇಲ್ಲಿ Dot laser.
ಇಲ್ಲಿ ಸಹ ಇದೆ.
ಈ ಬಸ್ ಬುಕಿಂಗ್ ಮಾಡ್ಕೊಳ್ಳೋದು ಹೇಗೆ ಸರ್?
ಬುಕ್ಕಿಂಗ್ ಮಾಡೋದು Instagram ಇದೆ, ಬೇಕಾದ್ರೆ ಅದರಲ್ಲಿ ನಮ್ಮ ರೀಚ್ ಮಾಡ್ಬೋದು.
ಓಕೆ,
ಇಲ್ಲಾಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ, ಅದರಲ್ಲಿ.
ಅದರಲ್ಲಿದೆ.
ಹೌದು,
ಬಾಡಿಗೆಲ್ಲ ಯಾವ ಥರ ಮಾಡ್ತೀರಾ?
ಅದು ಪ್ಲೇಸಸ್ ಮೇಲೆ ಡಿಪೆಂಡ್ ಆಗ್ತದೆ.
ಪ್ಲೇಸ್ ಮೇಲೆ ಫಿಕ್ಸ್ ಬಾಡಿಗೆನಾ ಅಥವಾ ಕಿಲೋಮೀಟರ್ ಲೆಕ್ಕನಾ?
ಹೌದು, ಫಿಕ್ಸ್ ಗಾಡಿ ಇಲ್ಲ, ಕಿಲೋಮೀಟರ್ ಥರ ಹೋಗಲ್ಲ ನಾವು, ಫಿಕ್ಸ್ ಹೋಗೋದು.
ಫಿಕ್ಸು.
ಹೌದು,
ಸರ್, ಇವಾಗ ಎಷ್ಟು ನಡೀತಾ ಇದೆ ಒಂದು?
ಅಂದಾಜು ಕಿಲೋಮೀಟರ್ ಒಂದು ನಲವತ್ತೇಳು ಐವತ್ತು ರೂಪಾಯಿ. ಇದು ನಾನ್ ಎ ಸಿ ಗಾಡಿ, ನಾನ್ ಎ ಸಿ ಗಾಡಿ.
ಇದು ನಾನ್ ಎ ಸಿನಾ? ಎ ಸಿ ಇಲ್ಲ
ಇಲ್ಲ ಇಲ್ಲ, ಒಂದು ವರ್ಷದಲ್ಲಿ ಒಂದು ಎರಡು ಮೂರು ಟ್ರಿಪ್ ಬರ್ಬೋದು ಅಷ್ಟೇ.
ಎ ಸಿಗೆ.
ಅಂದರೆ ಕೆಲವು ಕಂಪನಿ ಇದೆ, ಅವರು ಎ ಸಿ ಬಾಡಿಗೆಗಳೇ ಜಾಸ್ತಿ, ನಮಗೆ ಅದು ನಮಗೆ ನಾನ್ ಎ ಸಿಗಳೇ ಜಾಸ್ತಿ.
ಓಕೆ ಸರ್, ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯಲ್ಲಿ?
ಒಂದು ಲೆಕ್ಕದಲ್ಲಿ ನೀವು ಮಾಡ್ತಿರೋದು ಒಳ್ಳೇದು, ಅಂದರೆ ಜನಗಳಿಗೆ ವಿಷಯ ಗೊತ್ತಾಗ್ತದೆ ಗಾಡಿಗಳಿದೆಲ್ಲ.
ಓಕೆ,
ನಿಮ್ಮದು ಪೇಜಲ್ಲಿ ಟ್ರಕ್ ಡ್ರೈವರ್ಸ್ ಎಲ್ಲ ನೋಡಿದ್ದೇನೆ, ತುಂಬ ಒಳ್ಳೆ ಕೆಲಸ.
ಹೌದು.
ಹೇಗೆ ಹೇಳುದು, ಈ ತರ ಮೈಕ್ ಮುಂದೆ ಮೊಬೈಲ್ ಮುಂದೆ ಮೊದಲೆಲ್ಲ ಮಾತಾಡೋದು.
Okay, thank you, thank you so much.
Yes, thank you, thank you.